ಕಡಿಮೆ ರೇಟಿಗೆ ಮಾರ್ತಾನ. ಅವಾಗ ನಮ್ಗೆ ಕೂಲಿ ಹೆಚ್ಚಿಗೆ ಕೊಡ ಅಂತಂದ್ರೆ ನನ್ನ ಬಳಿ ಏನಿಲ್ಲ ಅಂತ ಹೇಳ್ಗೇಸಿ ಆತ ನಮ್ಮ ಮೇಲೆ ಸಿಟ್ಟು ಮಾಡ್ಕೊಂತಾನ. ಆದ್ರೆ ಯಾರು ಇದಕ್ಕೆ ಸಮಸ್ಯೆ ಮಾಡಿದವ್ರು ಯಾರು ಅಂತ ಹೇಳಿ ನಾವು ಪತ್ತೆ ಹಚ್ಚಂಗಿಲ್ಲ. ಯಾರು ಇದಕ್ಕೆ ಕಾರಣ? ಉದಾಹರಣೆಗಾಗಿ ನಿಮ್ಮೂರಲ್ಲೇನೆ ಒಂದು ನೂರು ಕ್ವಿಂಟಲ್ ಬೆಳೀತಕ್ಕಂಥ ಒಬ್ಬ ಸಣ್ಣ ಮಧ್ಯಮ ರೈತ ಅಂತ ಇಟ್ಕೊಳ್ಳೋಣ. ಹನ್ನೆರಡು ಸಾವಿರ ರೂಪಾಯಿ ಕ್ವಿಂಟಲ್ದಂಗ ಹೋದ್ ಸಲ ಒಂದು ಒಂದು ಬಾರಿ ಮಾರಿತು. ಈ ದೇಶದ ಎಲ್ಲ ಉದ್ದಿಮೆದಾರರು ಸೇರಿಕೊಂಡು ಏನ್ ಮಾಡಿದ್ರು, ಮೋದಿಗೂ ಮತ್ತು ಆರ್ಥಿಕ ಮಂತ್ರಿಗೂ ಎಲ್ಲರಿಗೂ ಒಂದು ಮನವಿಯನ್ನ ಕೊಟ್ಟು ಈ ದೇಶದ ಒಳಗಡೆ ಹನ್ನೆರಡು ಸಾವಿರ ರೂಪಾಯಿದಾಗ ನೀವು ಖರೀದಿ ಮಾಡಬಾರ್ದು ಅಂತ ಹೇಳಿದ್ರು. ಮತ್ತೇನ್ ಮಾಡಬೇಕು, ಆರು ಸಾವಿರ ರೂಪಾಯಿದಾಗ ಮಾರಾಟ ಮಾಡ್ರಿ ಅಂತ ಹೇಳಿದ್ರು ಅವರು. ಆಯ್ತು ಸರಿ ಅಂತ ಹೇಳಿಸಿ ಆರು ಸಾವಿರ ರೂಪಾಯಿ ನಮ್ಮ ಹೊಟ್ಟೆ ಮೇಲೆ ಹೊಡೆದ್ರು. ನೂರು ಕ್ವಿಂಟಲ್ ಬೆಳೆದಂತ ಒಬ್ಬ ರೈತಿಗೆ ಎಷ್ಟು ಲಾಸ್ ಆಯ್ತು? ಆರು ಲಕ್ಷ ರೂಪಾಯಿ ಲಾಸ್ ಆಯ್ತು. ಆರು ಲಕ್ಷ ರೂಪಾಯಿ ನಮ್ಮ ಹೊಟ್ಟೆ ಮೇಲೆ ಹೊಡೆದವನಿಗೆ ಸಿಟ್ಟು ಬರ್ಬೇಕಾ, ಕೂಲಿ ಮಾಡೋನ್ ಮೇಲೆ ಸಿಟ್ಟು ತೋರಿಸ್ಬೇಕಾ ಅಂತ ಪ್ರಶ್ನೆ ಅದು. ನಾವು ದುಡಿತೀವಿ, ದುಡಿದು ಶ್ರಮದ ಫಲ ಕೊಡುವ ಅಂತ ಕೇಳೋರಿದೀವಿ ಹೊರತು ನಾವು ರೈತನ ವಿರೋಧಿಗಳು ನಾವಲ್ಲ. ನಾವು ಸಹ ರೈತನ ಜೊತೆ ಒಂದು ಬಂಡಿಗೆ ಎರಡು ಗಾಲಿ ಹೆಂಗಿರ್ತಾವೋ ಹಂಗನೆ ರೈತ ಮತ್ತು ಕೂಲಿಕಾರ ಇಬ್ಬರು ಕೂಡಿ ಕೆಲಸ ಮಾಡಬೇಕು. ಆ ಕಾರಣಕ್ಕಾಗಿ ನಮ್ಮ ಕೂಲಿಯನ್ನ ಇಲ್ಲಿ ಸಿಗೋದು ಕಡಿಮೆ ಆಗ್ಯದ, ಪಟ್ಟಣಕ್ಕೆ ಹೋದ್ರೆ ಅಲ್ಲಿ ಇಲ್ಲ. ಅದಕ್ಕೆ ಉದ್ಯೋಗ ಖಾತ್ರಿಯಾಗಾದ್ರೂ ನೂರು ದಿವಸ ಬದಲಿ ಎರಡು ನೂರು ದಿವಸ ಕೊಡಬೇಕು ಅಂತ ನಮ್ಮ ಕೂಲಿಕಾರ ಸಂಘ ಆ ಬೇಡಿಕೆ ಇಟ್ಟದ. ಕೂಲಿ ಗೇಟ್ ಅದ ಮುನ್ನೂರ ಎಪ್ಪತ್ತು ರೂಪಾಯಿ ಅದ, ಅದ್ರ ಬದಲಿ ಆರ್ನೂರು ರೂಪಾಯಿ ಕೊಟ್ರಿ ಅಂದ್ರ, ಎರಡ್ನೂರು ದಿವಸ ಕೆಲಸ ಕೊಟ್ರಿ ಅಂದ್ರ ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ನಮ್ಗೆ ತಾಯಂದ್ರ ಕೈಯಾಗ ಸಿಕ್ತು ಅಂತಂದ್ರೆ ನೆಮ್ಮದಿಯ ನಿಟ್ಟುಸಿರನ್ನ ಬಿಡ್ಲಕ್ಕೆ ಸಾಧ್ಯ ಆಗ್ತದೆ. ಆ ಕಾರಣಕ್ಕಾಗಿ ನಮ್ಮ ಕೂಲಿಕಾರ ಸಂಘ ಕಟ್ಕೊಂಡು ನಮ್ಮ ಆತ್ಮವಿಶ್ವಾಸವನ್ನ ಒಂದ್ ಕಡೆಗೆ ತಗೊಂಡು ನಮ್ಮ ಅನ್ಯಾಯ ಎಲ್ಲೆಲ್ಲಿ ಆಗ್ತದ ಅದನ್ನ ಹೆಂಗ್ ಸರಿಪಡಿಸಿ.